Kannada Koralu ಪಿತೃ ಪಕ್ಷ ಎಂದರೇನು? ಏನು ಮಾಡಬೇಕು, ಏನು ಮಾಡಬಾರದು? ಹಿಂದೂ ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷವು ಬಹಳ ಮಹತ್ವದ್ದಾಗಿದೆ. ಶ್ರಾದ್ದ ಪಕ್ಷದ ಕೊನೆಯ ದಿನದಂದು ಪೂರ್ವಜರು ಹದಿನೈದು ದಿನಗಳ ಕಾಲ ಭೂಮಿಯ ಮೇಲೆ ಉಳಿದು ತಮ್ಮ ಲೋಕವಾದ ಪಿತೃಲೋಕಕ್ಕೆ ಹಿಂದಿರುಗುತ್ತಾರೆ. ಜನರು ತಮ್ಮ ಪಿತೃಗಳನ್ನು ಪೂಜಿಸುತ್ತಾರೆ ಮತ್ತು ಅವರ ಗೌರವಾರ್ಥವಾಗಿ ಅವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಅಗಲಿದ ಆತ್ಮಗಳಿಗಾಗಿ ಅವರು ತಮ್ಮ ಆತ್ಮದ ಶಾಂತಿಗಾಗಿ ಪಿತೃತರ್ಪಣ ಮತ್ತು ಪಿಂಡದಾನವನ್ನು ಸಹ ಮಾಡುತ್ತಾರೆ. ಈ ಸಮಯವು ಪಿತೃಗಳನ್ನು ಸಮಾಧಾನಪಡಿಸಲು ವಿಶೇಷವಾಗಿ ವಿವಿಧ ಪೂಜಾ ವಿಧಿಗಳನ್ನು ಮಾಡಲು ಅತ್ಯಂತ ಪರಿಣಾಮಕಾರಿ ಎಂದು ನಂಬಲಾಗಿದೆ. ಜನರು ತಮ್ಮ ಪೂರ್ವಜರ ಮೋಕ್ಷಕ್ಕಾಗಿ ವಿವಿಧ ಪೂಜಾ ವಿಧಿಗಳನ್ನು ಮಾಡುತ್ತಾರೆ ಮತ್ತು ಅವರು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಪಿತೃಪಕ್ಷದ ಈ ಶುಭ ದಿನಗಳಲ್ಲಿ ಜನರು ಅನುಸರಿಸಬೇಕಾದ ಮತ್ತು ಅನುಸರಿಸಬಾರದ ಕೆಲಸಗಳು ಇಲ್ಲಿವೆ. ಅನುಸರಿಸಿ. ಒಂದು. ಪಿತೃತರ್ಪಣ ಮತ್ತು ಪಿಂಡದಾನದಂತಹ ಪೂರ್ವಜರಿಗೆ ಸಂಬಂಧಿಸಿದ ಪೂಜಾ ವಿಧಿಗಳನ್ನು ಮಾಡಿ. ಜಾತಕದಲ್ಲಿ ಪಿತೃ ದೋಷವಿರುವವರು ಪೂರ್ವಜರ ಮೋಕ್ಷಕ್ಕಾಗಿ ಪಿಂಡದಾನ ಮಾಡಬಹುದು. ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ನಾಯಿಗಳು, ಕಾಗೆಗಳು ಮತ್ತು ಹಸುಗಳಿಗೆ ಆಹಾರ ನೀಡುವುದು ಅತ್ಯಂತ ಶ್ಲಾಘನೀಯ. ಅಗತ್ಯವಿರುವವರಿಗೆ ಊಟ ನೀಡುವುದು ತೃಪ್ತಿಕರವೆಂದು ಪರಿಗಣಿಸಲಾಗುತ್ತದೆ. ಬ್ರಾಹ್ಮಣರನ್ನು ನಿಮ್ಮ ಮನೆಗೆ ಆಹ್ವಾನಿಸಿ ಅವರಿಗೆ ದಕ್ಷಿಣೆ, ಆಹಾರ ಮತ್ತು ಬಟ್ಟೆಗಳನ್ನು ಒದಗಿಸಿ. ಪೂರ್ವಜರ ಶಾಂತಿಗಾಗಿ ಗಾಯತ್ರಿ ಪಾಠವನ್ನು ಏರ್ಪಡಿಸಿ. ಹೀಗೆ ಮಾಡಬಾರದು. ಹದಿನೈದು ದಿನಗಳವರೆಗೆ ಯಾವುದೇ ತಾಮಸಿಕ ಆಹಾರ ಪದಾರ್ಥಗಳನ್ನು ಸೇವಿಸುವುದನ್ನು ತಪ್ಪಿಸಿ. ಪೂರ್ವಜರು ಭೂಮಿಗೆ ಬಂದು ಮನೆಗೆ ಭೇಟಿ ನೀಡುತ್ತಾರೆ ಎಂದು ನಂಬಲಾಗಿರುವುದರಿಂದ ಈ ಸಮಯದಲ್ಲಿ ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳಿ. ಈ ಸಮಯದಲ್ಲಿ ಹೊಸ ಬಟ್ಟೆ, ಪಾದರಕ್ಷೆಗಳು ಅಥವಾ ಸೌಂದರ್ಯವರ್ಧಕಗಳನ್ನು ಖರೀದಿಸುವುದನ್ನು ನಿಷೇಧಿಸಲಾಗಿದೆ. ಮಾರ್ಗಸೂಚಿಗಳ ಪ್ರಕಾರ ಹೊಸ ಮನೆಗೆ ಹೋಗಬೇಡಿ ಅಥವಾ ಗೃಹ ಪ್ರವೇಶ ಮಾಡಬೇಡಿ. ಈ ಸಮಯದಲ್ಲಿ ಜೂಜಾಟ ಅಥವಾ ಮದ್ಯಪಾನವನ್ನು ತಪ್ಪಿಸಿ. ಜ್ಯೋತಿರ್ಲಿಂಗಗಳು ಮತ್ತು ಇತರ ಪೂಜಾ ಸ್ಥಳಗಳಂತಹ ಪ್ರಮುಖ ದೇವ ದೇವಾಲಯಗಳಿಗೆ ಭೇಟಿ ನೀಡಬಾರದು. ವಜ್ರ, ಚಿನ್ನ, ಬೆಳ್ಳಿ ಅಥವಾ ಯಾವುದೇ ಆಭರಣಗಳನ್ನು ಕರು ಖರೀದಿಸದಂತೆ ಜನರಿಗೆ ಸೂಚಿಸಲಾಗಿದೆ. ಜನರು ಕ್ಷೌರ ಮಾಡುವುದರಿಂದ ಮತ್ತು ಕೂದಲು ಅಥವಾ ಉಗುರುಗಳನ್ನು ಕತ್ತರಿಸುವುದರಿಂದ ದೂರವಿರಬೇಕು. ಮದುವೆ, ನಿಶ್ಚಿತಾರ್ಥ ಅಥವಾ ರೋಕ ಸಮಾರಂಭಗಳು ಸೇರಿದಂತೆ ಯಾವುದೇ ಶುಭ ಸಂದರ್ಭವನ್ನು ಯೋಜಿಸುವುದನ್ನು ತಪ್ಪಿಸಿ. ಹೊಸ ಉದ್ಯೋಗ ಅಥವಾ ವ್ಯವಹಾರವನ್ನು ಪ್ರಾರಂಭಿಸುವುದನ್ನು ತಡೆಯಿರಿ.
ನಮ್ಮ ಗತಿಸಿ ಹೋದ ಹಿರಿಯರಿಗೆ ನಾವು ಕೊಡುವ ಗೌರವಾರ್ಥವಾಗಿ ಇದೆಲ್ಲವನ್ನು ಎಷ್ಟೋ ವರ್ಷದಿಂದ ಪುರಾತನ ನಂಬಿಕೆಯಿಂದ ನಡೆಸಿಕೊಂಡು ಬಂದಿರುತ್ತಾರೆ. ಇದೆಲ್ಲ ಅವರವರ ಭಾವನೆಗೆ ಬಿಟ್ಟದ್ದು. ಇಂತಹ ಧಾರ್ಮಿಕ ನಂಬಿಕೆಗಳು ಆಚಾರಕ್ಕಾಗಿ ವಿಚಾರ ಮಾಡುವಂತಹ ವಿಷಯಗಳಾಗಿದ್ದು ಇದನ್ನು ಇಲ್ಲಿ ನಿಮಗೆ ಕೊಡಲಾಗಿದೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.